ಬಡವರಿಗಾಗಿ ಕೊಡುವ ಕಾರ್ಯಕ್ರಮಗಳಿಂದ ಹೊರೆಯಾಗಲೇಬೇಕು, ಹೊರೆಯಾಗುತ್ತಿದೆ. ಗ್ಯಾರಂಟಿ ಯೋಜನೆಗಳ ಕುರಿತು ಗೃಹ ಮಂತ್ರಿ ಜಿ. ಪರಮೇಶ್ವರ್ ಹೇಳಿಕೆ. ಷೇರು ಮಾರುಕಟ್ಟೆ ಪತನದಿಂದ ಮಧ್ಯಮ ವರ್ಗದ ಹಣ ಮುಳುಗುತ್ತಿದೆ. ಈ ಆರ್ಥಿಕ ಅಪರಾಧ ನಿಲ್ಲಬೇಕು: ಅಖಿಲೇಶ್ ಯಾದವ್ ವಾಗ್ದಾಳಿ. 1986ರ ಸಿಖ್ ನರಮೇಧದ ಸಂದರ್ಭದ ಕೊಲೆ ಪ್ರಕರಣ: Congress ನಾಯಕ ಸಜ್ಜನ್ ಕುಮಾರ್ಗೆ ಜೀವಾವಧಿ ಶಿಕ್ಷೆ. ದೆಹಲಿ ವಿಧಾನಸಭೆಯ ಲೆಫ್ಟಿನೆಂಟ್ ಗವರ್ನರ್ ಭಾಷಣದ ವೇಳೆ ಗದ್ದಲ. ವಿಪಕ್ಷ ನಾಯಕಿ ಅತಿಶಿ ಸೇರಿ ಆಪ್ ಪಕ್ಷದ 12 ಶಾಸಕರು ಒಂದು ದಿನದ ಮಟ್ಟಿಗೆ ಅಮಾನತು. ಉಡುಪಿ ಮಲ್ಪೆ ಸೇಂಟ್ ಮೇರೀಸ್ ದ್ವೀಪದ ಬಳಿ ಕಂಡುಬಂದ ವಿದೇಶಿ ಮೀನುಗಾರಿಕೆ ಬೋಟ್ ವಶಕ್ಕೆ, ಮೂವರ ಬಂಧನ.